ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಉತ್ಸಾಹ, ಇಂಟ್ರೆಸ್ಟ್, ಉತ್ಸಾಹ ಭರಿತರಾಗಿ ನಾವು ಏನೇನು ಮಾಡ್ಬೋದು ಅನ್ನೋ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಈ ಉತ್ಸಾಹ ಅನ್ನೋದು ಕೆಲವರಿಗೆ ರಕ್ತದಲ್ಲೇ ಬಂದಿರ್ತದೆ. ಕೆಲವರು ಕಾಲಕ್ರಮೇಣ ಅವ್ರ ಜೀವನದಲ್ಲಿ ಅಳವಡಿಸ್ಕೋತಾರೆ. ಕೆಲವರು ಈ ಹುಟ್ಟು ಸಾವು ಮಧ್ಯೆ ಅವ್ರಿಗೆ ಬರೋದೇ ಇಲ್ಲ. ಈ ಉತ್ಸಾಹ ಅಥವಾ ಇಂಥೂಯಾಸಮ್ ಅಥವಾ ಇಂಟ್ರೆಸ್ಟಾಗಿ ನಾವು ದಿನನಿತ್ಯದ ಕೆಲಸಗಳು ಮಾಡೋದ್ರಿಂದ ಅಪಾರವಾದ ಟೈಮು ಉಳೀತದೆ. ಆಮೇಲೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ನಾವು ಒಂದು ಉತ್ಸಾಹ ಭರಿತರಾಗಿ ನಮ್ಮ ಕೆಲಸ ಕಾರ್ಯಗಳ ತೊಡಗಿಸ್ಕೊಂಡಾಗ ಅದರಲ್ಲಿ ಸಿಗೋ ಆನಂದ, ತೃಪ್ತಿ, ಸಮಾಧಾನ ಅನ್ಬೋದು. ನಮ್ಮ ಆರೋಗ್ಯ ದೃಷ್ಟಿಯಲ್ಲಿ ಒಂದು ಸಾಧನೆ ಮ ಕಡೆಯಲ್ಲಿ ಇವೆಲ್ಲನೂ ಖಂಡಿತವಾಗಿ ಸಿಗುತ್ತದೆ ಸ್ನೇಹಿತರೆ. ನಾವು ಒಂದು ಕೆಲಸನ ಉತ್ಸಾಹಭರಿತರಾಗಿ ಮಾಡೋದರಿಂದ ಕೆಲಸ ಬೇಗನೂ ಆಗುತ್ತೆ, ಕೆಲಸ ಚೆನ್ನಾಗೂ ಆಗುತ್ತೆ. ಬೇರೆಯವರು ಅದನ್ನು ನೋಡಿ ಇಷ್ಟಪಡ್ತಾರೆ. ಇತ್ತೀಚೆಗೆ ಕೆಲವು ಮನೆಗಳಲ್ಲಿ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಸುಧಾರಿಸ್ಕೊಂಡು ಆಚೆ ಕಡೆ ಕೆಲಸಕ್ಕೋಗಿ ಬರೋ ಹೆಂಗಸ್ರನ್ನ ನೋಡಿದ್ದೀನಿ. ಅವರು ತುಂಬ ಉತ್ಸಾಹವಾಗಿ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಇರ್ಬೋದು, ಮಕ್ಕಳನ್ನ ರೆಡಿ ಮಾಡೋದು, ತಿಂಡಿ ಮಾಡೋದಿರ್ಬೋದು, ನಿರಂತರವಾಗಿ ಟೈಮಿಗೆ ಮತ್ತು ಮಕ್ಕಳನ್ನ ಸ್ಕೂಲ್ ಬಿಡೋದು, ಆಫೀಸ್ಗೆ ಹೋಗೋದು, ಆಫೀಸಲ್ಲಿಯೂ ಅಷ್ಟೇ ಉತ್ಸಾಹ ಭರಿತರಾಗಿ ಇಂಟ್ರೆಸ್ಟಾಗಿ ಕೆಲಸ ಕಾರ್ಯಗಳನ್ನ ಮುಗಿಸಿ ಮನೆ ಬಂದು ಮತ್ತೆ ಮನೆಯ ಮಕ್ಕಳು, ರಾತ್ರಿ ಕೆಲಸ, ಅಡುಗೆ ಅಡುಗೆ ಕೆಲಸ, ರಾತ್ರಿಗೆ ಇವೆಲ್ಲ ಮುಗಿಸ್ಕೊಂಡು ಬೇಗ ಮಲಗಿ ಬೇಗ ಎದ್ದೇಳ್ತಾರೆ. ಇದೇ ರೀತಿ ಗಂಡ ಹೆಂಡತಿ ಹೊಂದಾಣಿಕೆಯಿಂದ ಉತ್ಸಾಹಭರಿತವಾಗಿ ಮನೆ ಕೆಲಸಗಳು, ಆಫೀಸ್ ಕೆಲಸಗಳು ಮಾಡುವುದರಿಂದ ಆಫೀಸ್ಗಳಲ್ಲೂ ಒಳ್ಳೆಯ ಕೆಲಸ, ಒಳ್ಳೆಯ ಹೆಸರು ಬರ್ತದೆ, ಕೀರ್ತಿ ಬರ್ತದೆ, ದುಡ್ಡು ಬರ್ತದೆ. ಅದೇ ರೀತಿ ಮಕ್ಕಳಿಗೂ ಒಳ್ಳೆಯ ಸಂಸ್ಕಾರ, ವಿದ್ಯೆ ಎಲ್ಲ ಸಿಗುತ್ತೆ. ಇವರು ಆರೋಗ್ಯವಂತರಾಗಿರ್ತಾರೆ. ಆದರೆ ಮಾಡಲೋ ಬೇಡವೋ ಅಥವಾ ಒಂದು ದಿವಸ ಉತ್ಸಾಹದಿಂದ ಮಾಡಿ ಬೇಗ ಎದ್ದು ಕೆಲಸ ಕಾರ್ಯ ಮಾಡಿ ಇನ್ನೊಂದು ದಿವಸ ಲೇಟಾಗಿ ಎದ್ದೇಳೋದು, ಟಿ ವಿಯಲ್ಲಿ ಯಾವುದೋ ಒಂದು ಸೀರಿಯಲ್ ಬರ್ತಾಯಿದೆ, ಪಿಕ್ಚರ್ ಬರ್ತಾಯಿದೆ, ಯಾವುದೋ ಇಂಟ್ರೆಸ್ಟ್ ಆಗಿರೋ ಒಂದು ಟಾಪಿಕ್ ಬರ್ತದೆ, ಅದನ್ನು ನೋಡಿಕೊಂಡು ಲೇಟಾಗಿ ಮಲಗಿ ಲೇಟಾಗಿ ಊಟ ಮಾಡಿ ಬೇಗ ಲೇಟಾಗಿ ಎದ್ದು ಅರ್ಜೆಂಟ್ ಅರ್ಜೆಂಟಾಗಿ ಕೆಲಸಗಳು ಮಾಡೋಕ್ಕೋಗಿ ಟೆನ್ಷನ್ ಮಾಡಿಕೊಂಡು ಆರೋಗ್ಯ ಸಮಸ್ಯೆಗಳು ತರಿಸ್ಕೊಂಡು ಮಾತ್ರೆ ತೊಗೊಂಡು ಹಾಸ್ಪಿಟ್ಲಿಗೆ ಹೋಗಿ ಪಡಬಾರ್ದು ಕಷ್ಟಗಳು ಬೀಳೋದು ಯಾರಿಗೂ ಇಷ್ಟ ಇಲ್ಲ, ಒಳ್ಳೆಯದು ಅಲ್ಲ. ಸ್ನೇಹಿತರೆ, ಇತ್ತೀಚೆಗೆ ಒಂದು ಕಾಮಗಾರಿಯನ್ನು ನಮಗೆ ಗೊತ್ತಿರುವ ಮೇಸ್ತ್ರಿಗೆ ಅಥವಾ ಈ ಕೆಲಸಗಾರರಿಗೆ ಒಪ್ಪಿಸಿದ್ವಿ. ಅವರು ಒಪ್ಪಂದದ ಪ್ರಕಾರ ಬೆಳಗ್ಗೆ ಬೇಗ ಶುರು ಮಾಡಿ ರಾತ್ರಿ ಸಾಯಂಕಾಲ ಲೇಟಾಗಿ ಕೆಲಸ ಮಾಡಿ ತುಂಬ ಮುತುವರ್ಜಿ ವಹಿಸಿ ಚೆನ್ನಾಗಿ ಮಾಡಿ ಒಳ್ಳೆಯ ಹೆಸರು ತಗೊಂಡರು, ಕೆಲಸನೂ ಚೆನ್ನಾಗಿ ಮಾಡಿದರು. ಆದರೆ ಡೈಲಿ ವೇಜ್ ಅಥವಾ ಕೂಲಿ ಕೊಟ್ಟರೆ ಅವ್ರದ್ದೇ ಆದ ಧಾಟಿಯಲ್ಲಿ ಲೇಟಾಗಿ ಬಂದು ಒಂದು ದಿವಸದಲ್ಲಿ ಆಗೋ ಕೆಲಸನ ಎರಡು ದಿವಸ ಮಾಡಿ ನಮಗೂ ಬೇಜಾರು ಮಾಡಿ ಅವರು ಮುಖ ಗಂಟು ಮಾಡಿಕೊಂಡು ಈ ಥರ ಸತ್ವ ಇಲ್ದಿರ, ಇಂಟ್ರೆಸ್ಟ್ ಇಲ್ದಿರ, ಉತ್ಸಾಹ ಇಲ್ದಿರ ಕೆಲಸ ಮಾಡಿ ಎಲ್ಲರಿಗೂ ಬೇಜಾರೇ, ಎಲ್ಲರಿಗೂ ಅಸಮಾಧಾನನೇ. ಸ್ನೇಹಿತರೆ, ಕೆಲಸ ಮಾಡಿ ಯಾರೂ ಸೋತಿಲ್ಲ, ಕೆಲಸ ಮಾಡಿ ಯಾರೂ ತೊಂದರೆಗಳು ಅನುಭವಿಸಿಲ್ಲ.
ಪ್ರತಿಯೊಬ್ಬರೂ ಅವರ ಪಾಲಿಗೆ ಬಂದ ಕೆಲಸವನ್ನು ಉತ್ಸಾಹಭರಿತರಾಗಿ ಯಾವುದೇ ಕೆಲಸ ಇರ್ಬೋದು, ಅದು ಮಾಡುವುದರಿಂದ ಅವರ ವೈಯಕ್ತಿಕವಾಗಿ ಅವರ ಕುಟುಂಬಕ್ಕೂ ಅವ್ರಿಗೂ ಸಮಾಜಕ್ಕೂ ಊರಿಗೂ ದೇಶಕ್ಕೂ ಒಳ್ಳೆಯದಾಗುತ್ತೆ, ಹೆಸರು ಬರ್ತದೆ, ಕೀರ್ತಿ ಬರ್ತದೆ, ಎಲ್ಲರೂ ಸುಖ ಸಂತೋಷವಾಗಿರ್ಬೋದು, ಆರೋಗ್ಯವಾಗಿರ್ಬೋದು. ಆದರೆ ನಿರುತ್ಸಾಹವಾಗಿ ಬೇಜವಾಬ್ದಾರಿತನದಿಂದ ಕೆಲಸ ಕಾರ್ಯಗಳು ಮಾಡಿ ಎಲ್ಲರಿಗೂ ತೊಂದರೆನೇ. ಕೆಲಸ ಮಾಡೋವ್ರಿಗೂ ಮಾಡಿಸ್ಕೊಳ್ಳೋರ್ಗೂ ದೇಶಕ್ಕೆ ಎಲ್ಲರಿಗೂ ಒಂದು ಕೆಟ್ಟ ಪರಂಪರೆಯನ್ನು ನಾವು ಕೊಡ್ತೀವಿ. ಇತ್ತೀಚೆಗೆ ತುಂಬ ಸ್ನೇಹಿತರುಗಳು ತುಂಬ ಕೆಲಸ ಕೆಲಸ ಮಾಡುವ ಜನ ಇಲ್ಲದ ಕೆಟ್ಟ ಚಟಗಳಿಗೆ ದಾಸರಾಗಿ ಒಳ್ಳೆಯ ಕೆಲಸ ಗೊತ್ತಿದ್ದರೂ ಕೆಲಸ ಮಾಡೋ ಸಾಮರ್ಥ್ಯವನ್ನು ಕಳ್ಕೋತಾ ಇದ್ದಾರೆ. ಇದು ತುಂಬ ಕೆಟ್ಟ ವಿಷಯ. ಯಾವುದೇ ಕೆಟ್ಟ ಕೆಲಸ ಮಾರ ಕೆಟ್ಟ ಚಟಗಳಿಗೆ ದಾಸರಾದರೆ ಅದೇನೋ ಹೇಳ್ತಾರಲ್ಲ, ಚಟ ಬೇಗ ಕಟ್ಟಬೇಕಾಗುತ್ತೆ ಅಂತ. ಇಲ್ಲದ ಆರೋಗ್ಯ ಸಮಸ್ಯೆಗಳು, ಕೆಟ್ಟ ಹೆಸರು, ಸಾಲಗಾರರಾಗೋದು, ಪಡಬಾರ್ದ ಅಪಕೀರ್ತಿಗಳನ್ನು ಪಡ್ತೀವಿ. ಈ ಉತ್ಸಾಹಭರಿತವಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಆರೋಗ್ಯ ದೃಷ್ಟಿಯಲ್ಲೂ ಒಳ್ಳೆಯದು, ಜೀವನ ಪ ಜೀವನ ಪರ್ಯಂತ ನೆನೆಸ್ಕೊಳ್ಳುವಂಥ ಕೆಲಸಗಳನ್ನ ನಾವು ಈ ಪ್ರಪಂಚ ಬಿಟ್ಟು ಹೋದಾಗ ಬಿಟ್ಟು ಹೋಗ್ಬೋದು, ನಮ್ಮವರು ತನ್ನವರು ನೆನ್ಕೋತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ತಮ್ಮ ಪಾಲಿಗೆ ಬಂದ ಕೆಲಸ ಕಾರ್ಯಗಳನ್ನು ಉತ್ಸಾಹಭರಿತರಾಗಿ ಮಾಡಿ ಸುಖ ಸಂತೋಷದಿಂದ ಎಲ್ಲರೂ ಧನವಂತರಾಗಿ, ಆರೋಗ್ಯವಂತರಾಗಿ, ನೆಮ್ಮದಿವಂತರಾಗಿ ಈ ಜೀವನವನ್ನು ನಡೆಸೋಣ. Thank you universe, thank you, thank you ಸ್ನೇಹಿತರೆ, thank you.